ನಮಸ್ತೆ. ಸೊ ಏನೊಂದು ಗ್ರ್ಯಾಟಿಟ್ಯೂಡ್ ಅಥವಾ ಕೃತಜ್ಞತೆ, ಕೃತಜ್ಞತಾ ಭಾವ ಅನ್ನೋದನ್ನು ಇನ್ನೊಂದು ನ್ಯಾಚುರಲ್ ಆಗಿ ಬರಬೇಕು, ನಮ್ಮ ಒಂದು ಗುಣ ಅದು. ಅದನ್ನು ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ಸೊ ಕಾನ್ಷಿಯಸ್ ಆಗಿ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ಸೊ ಯೂಶ್ವಲಿ ಎಲ್ಲರೂ ಕೂಡ thanks ಹೇಳ್ತೀವಿ. ಮನಸ್ಸಿಂದ ಒಬ್ಬರಿಗೆ ಕೃತಜ್ಞತೆ ಸಲ್ಲಿಸಿದಾಗ ಅವರ ಮೇಲಿರೋ ಭಾವನೆಗಳಾಗಲಿ, ಅವರ ಮೇಲಿರೋ ಒಂದು ಫೀಲಿಂಗ್ಸ್ಗಳೇನಿದೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಕೃತಜ್ಞತೆ ಅನ್ನೋದು ಬರೀ ಒಂದು ವ್ಯಕ್ತಿಯ ಮೇಲೆ ಮಾತ್ರ ಇರಬಾರ್ದು. ನಮ್ಮ ಸುತ್ತಮುತ್ತ ಸಿಕ್ಕಿರುವಂಥ ವಸ್ತುಗಳಾಗಲಿ, ಪರಿಸ್ಥಿತಿ ಆಗಲಿ, ಜನಗಳಾಗಲಿ, ಸಿಚುವೇಶನ್ ಆಗಲಿ, ಅಥವಾ ನಾವು ಇವತ್ತು ನಾವು ಬದುಕ್ತಿರೋ ಜೀವನ ಆಗಲಿ, ಮುಂದೆ ಬರುವ ಒಂದು ಒಳ್ಳೆಯ ದಿನಗಳಾಗಲಿ, ಇದಕ್ಕೆಲ್ಲದಕ್ಕೂ ಕೂಡ ನಾವು ಕೃತಜ್ಞತೆಯನ್ನು ಕೊಡೋದು ತುಂಬ ಒಳ್ಳೆಯದು. ಸೊ ಎಷ್ಟೊಂದು ಸಲ ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗಿ ನಮಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತೀವಿ, ಆಯಿತಾ? ಬಟ್ ಯಾವತ್ತೂ ಕೂಡ ಇಷ್ಟೆಲ್ಲ ನಾನು ಕೊಟ್ಟಿದ್ಯಾ thanks ಅಂತ ಹೇಳೋದು ತುಂಬ ಕಮ್ಮಿ ಜನ. ಬಟ್ ಈಗ ಒಂದು ಮಾಡರ್ನ್ ಏಜಲ್ಲಿ ಮತ್ತು ಈ ರೀತಿ ಒಂದು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ರೀಲ್ಸ್, ಇಲ್ಲಿ ಕೆಲವು ಕೆಲವು ವೀಡಿಯೋಸ್ಗಳು ಕೆಲವರಿಗೆ ಒಂದು ಐಡಿಯಾ ಇರುತ್ತೆ. ಸೊ ಗ್ರ್ಯಾಟಿಟ್ಯೂಡ್ ಅನ್ನೋದನ್ನ ಇಂಡೈರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಬಟ್ ಏನಂತಂದರೆ ಗ್ರ್ಯಾಟಿಟ್ಯೂಡ್ ಅನ್ನೋದ್ರಲ್ಲೂ ಕೂಡ ಅದು ಪ್ರಾಕ್ಟೀಸ್ ಅಂತ ಮಾಡೋದಲ್ಲ, ಅದು ನ್ಯಾಚುರಲ್ ಆಗಿರಬೇಕು. ಸೊ ನಿಮಗೆ thanks ಅಂತ ಹೇಳೋದು ಬಂದು ನ್ಯಾಚುರಲ್ ಆಗಿರಬೇಕು, ಆಯಿತಾ? ಇಲ್ಲೇನಾಗ್ತಾ ಇದೆ ಅಂತಂದರೆ ಅದನ್ನೊಂದು ಪ್ರಾಕ್ಟೀಸ್ ರೀತಿ, ಪ್ರತಿಯೊಂದಕ್ಕೂ thanks ಅಂತ ಹೇಳೋದು, thanks ಅಂತ ಹೇಳೋದು, ಆ ರೀತಿ ಬರ್ತಾ ಹೋಗ್ತದೆ. law of attraction ಅನ್ನೊಂದು ಟಾಪಿಕ್ ಬಗ್ಗೆ ಮಾತಾಡಿದ್ದೆ. ಅಲ್ಲೇನಂತಂದರೆ ನಾವು ಏನು ಹೇಳ್ತೀವಿ ಅದಕ್ಕಿಂತ ಜಾಸ್ತಿ ನಮ್ಮ ಮನಸ್ಸಲ್ಲಿ ಏನೋ ಭಾವನೆಗಳು, ಫೀಲಿಂಗ್ಸ್ ಅನ್ನೋದು, ಮನುಷ್ಯನಿಗೆ ಏನೊಂದು ಭಾವನೆ ಅಂತೇನಿದೆ ಅದು ತುಂಬ ದೊಡ್ಡ ಗಿಫ್ಟ್ ಅದು, ಆಯಿತಾ? ಒಂದು ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿರಲಿ, ನಮ್ಮ ಮನಸ್ಸು ಅಥವಾ ನಮ್ಮ ಭಾವನೆಗಳು ಚೆನ್ನಾಗಿತ್ತು ಅಂದರೆ ಆ ಪರಿಸ್ಥಿತಿಲಿ ನಾವು ಧೈರ್ಯಗೆಡಲ್ಲ, ಖುಷಿಯಾಗಿರ್ತೀವಿ, ಲವಲವಿಕೆ ಆಗಿರ್ತೀವಿ. ಬಟ್ ಆ ಫೀಲಿಂಗ್ಸ್ ಏನಿದೆ ಅದು ನಿಮಗೆ ಆರಾಮಾಗಿ ಬರಬೇಕು, ನೀವು ಫೋರ್ಸ್ಫುಲಿ ಬರ್ಸೋದಲ್ಲ. ಬಟ್ ಏನಂತಂದರೆ thanks ಅಂತ ಏನಿದೆ ಅದನ್ನು ಹೇಳ್ತಾ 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 ನೀವು ಆಟೋಮೆಟಿಕ್ಕಾಗಿ ಈ ಫೀಲಿಂಗ್ಸ್, thanks ಅಂದಕ್ಷಣ ನಿಮ್ಮ ಫೀಲಿಂಗ್ಸ್ ಏನಾಗುತ್ತೆ ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಆಗುತ್ತೆ. ಸೊ ಹಾಗಾಗಿ thanks ಅಂತ ಹೇಳೋದು ಅಥವಾ ಗ್ರೇಟ್ಫುಲ್ ಆಗಿರೋದು, ಎಲ್ಲದಕ್ಕೂ ಗ್ರ್ಯಾಟಿಟ್ಯೂಡ್ ಪಾಸ್ ಮಾಡೋದು, ಈ ವರ್ಡ್ಗಳನ್ನ ಏನು ಯೂಸ್ ಮಾಡ್ತಾರೆ ಸಿಂಪಲ್ಲಾಗಿ ಬಂದು ಕೃತಜ್ಞತೆ ಆಗಿರೋದು, ಆಯಿತಾ? ಯಾವ ಪರಿಸ್ಥಿತಿ ಆಗಲಿ, ಯಾವ ವ್ಯಕ್ತಿ ಆಗಲಿ, ಯಾವ ಸಂದರ್ಭ ಆಗಲಿ, ಏನೇ ಆದರೂ ಕೂಡ ನಾವು ಕೃತಜ್ಞತಾ ಭಾವದಿಂದ ಇರುವಂಥದ್ದು. ಸೊ ಇವತ್ತಿನ ಪ್ರಾಕ್ಟೀಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಹೋಗೋಣ. ಇವತ್ತಿನ ಪ್ರಾಕ್ಟೀಸ್ ಏನೂ ಇಲ್ಲ. ಸೊ ನಮ್ಮ ಜೀವನದಲ್ಲಿ ಎಷ್ಟೊಂದು ವಸ್ತುಗಳು ಸಿಕ್ಕಿದೆ, ಎಷ್ಟೊಂದು ನಮ್ಗೆ ಆಸೆ ಪಟ್ಟಿದ್ದು, ಆಸೆ ಪಡದೇ ಇರೋದು, ಒಳ್ಳೆಯದು ಕೆಟ್ಟದ್ದು ಎಲ್ಲ ಕೂಡ ಸಿಕ್ಕಿರುತ್ತೆ, ಆಯಿತಾ? ಬಟ್ ನಾವಿವತ್ತು ಯಾವತ್ತೂ ಕೂಡ ಇದನ್ನು thanks ಹೇಳೋರಲ್ಲ. ಸೊ ಕೆಟ್ಟದನ್ನೇ ಕೇಳ್ತಿದ್ದೀರಾ ಅಂದರೆ ಕೆಟ್ಟದ್ದನ್ನು ಕೂಡ ನೀವು ನೆನ್ಪಿಟ್ಕೋಬೇಕು, ಆಯಿತಾ? ನಿಮಗೆ ನಿಮ್ಮ ಜೀವನಕ್ಕೆ ಏನು ಬೇಕೋ ಅದು ಎಲ್ಲ ರೀತಿಯಲ್ಲೂ ಸಿಗುತ್ತೆ. ಬಟ್ ನಮಗೆ ಅದು ಇಷ್ಟ ಆಗ್ತು ಅಂದರೆ ಒಳ್ಳೇದು ಅಂತ ಹೇಳ್ತೀವಿ, ಇಷ್ಟ ಆಗಿಲ್ಲ ಅಂದರೆ ಕೆಟ್ಟದ್ದು ಅಂತ ಹೇಳ್ತೀವಿ. ಬಟ್ ಏನಂದರೆ ನಮಗೆ ನಮ್ಮ ಜೀವನದಲ್ಲಿ ಏನು ಬೇಕು, ಪರಿಸ್ಥಿತಿ ಆಗಲಿ, ನಮ್ಗೆ ಆಗ್ತಾ ಇರೋ ಒಂದು ಪ್ರಾಬ್ಲಮ್ಸ್ಗಳಾಗಲಿ, ಅಥವಾ ಒಂದು ಖುಷಿಯ ಸಂದರ್ಭಗಳಾಗಲಿ, ಎಲ್ಲನೂ ಕೂಡ ನಮ್ಮ ಜೀವನದಲ್ಲಿ ನಮಗೆ ಮಾತ್ರ ಸಿಗುತ್ತೆ. ಸೊ ಬೇಸಿಕಲಿ ನಾವು ಬಂದು ಈ ಟೈಮಲ್ಲಿ ಅಟ್ಲೀಸ್ಟ್ ನಾವು ಒಳ್ಳೆಯದು, ನಮಗೆ ಇಷ್ಟ ಆಗಿದ್ದು ಏನಾಗ್ತು ಅದನ್ನು ನಾವು ಲಿಸ್ಟ್ ಮಾಡೋದಾದರೂ ಕಲಿಬೇಕು, ಅದನ್ನು ನೆನಪಿಸ್ಕೋಬೇಕು. ಸೊ ಅದು ಸುಮ್ಮನೆ ನೆನಪಿಸ್ಕೊಂಡು ಕೂತ್ಕೋತೀವಿ ಅಂದರೆ ಏನು ಮಾಡುತ್ತೆ ಅಂದರೆ ನಮ್ಮ ಬ್ರೈನ್ ಅಥವಾ ನಮ್ಮ ಮೈಂಡ್ ಏನಿದೆ, ಮನಸ್ಸು ಅಂತ ಏನು ಹೇಳ್ತೀವಿ, ಅದು ಟ್ರಿಕ್ ಮಾಡುತ್ತೆ. ನೀವು ಕೂತ್ಕೊಂಡು ನಮಗೆ ಒಳ್ಳೇದಾಗಿರೋದು ನೆನೆಸ್ಕೊಳ್ಳಿ ಅಂದರೆ ಒಂದು 2ರಿಂದ 3 ನಿಮಿಷ ನೆನೆಸ್ಕೋತೀರ, ಆ ಫೀಲಿಂಗ್ಸ್ ಬರಲ್ಲ, ಭಾವನೆಗಳು ಬರಲ್ಲ. ಸೊ ಅದಕ್ಕೋಸ್ಕರ ಆ್ಯಕ್ಷನ್ ಅನ್ನೋದು ಇಂಪಾರ್ಟೆಂಟು. ಸೊ ನೀವು ಬರೀ ಸುಮ್ಮನೆ ಅನ್ಕೋಬಿಟ್ರಾಗಲ್ಲ, ಏನಾದ್ರು ಒಂದು ಕೆಲಸ ಮಾಡಬೇಕಲ್ಲ, ಅದಕ್ಕೋಸ್ಕರ ಏನು ಮಾಡಿ ಅಂದರೆ ಒಂದು ಬುಕ್ಕು ಪೆನ್ ಇಟ್ಕೊಂಡು ಡೈಲಿ 5ರಿಂದ 10 ಲಿಸ್ಟ್ ಮಾಡಿ ಬೆಳಗ್ಗೆ ಎದ್ದಕ್ಷಣ. ಬೆಳಗ್ಗೆನೇ ಮಾಡೋದು ಏನಕ್ಕೆ ಇಂಪಾರ್ಟೆಂಟ್ ಅಂತಂದರೆ, ನೀವು ಬೆಳಗ್ಗೆ ಎದ್ದಕ್ಷಣ ಇದೇ ಒಂದು ಫೀಲಿಂಗಲ್ಲಿ ನೀವು ಯಾವ ಮೂಡಲ್ಲಿ ಎದ್ದೇಳ್ತೀರಾ ಆ ರೀತಿ ನಿಮ್ಮ ಜೀವನ ನಡೆಯುತ್ತೆ. ಸೊ ನೀವು ಗ್ರ್ಯಾಟಿಟ್ಯೂಡ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಬೆಳಗ್ಗೆಯಿಂದನೂ ಕೂಡ ನೀವು ಥ್ಯಾಂಕ್ಫುಲ್ ಆಗಿರ್ತೀರ, ನೀವು ಒಳ್ಳೆ ನೆನೆಸ್ಕೋತಾ ಇರ್ತೀರ, thanks ಹೇಳ್ತಾ ಇರ್ತೀರ. ಸೊ ಕಂಪ್ಲೀಟ್ ದಿನ ಬಂದು ನೀವು ಗ್ರ್ಯಾಟಿಟ್ಯೂಡ್ನ ಇಂಡೈರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ತೀರ, ಆಯಿತಾ? ಸೊ ಹಾಗಾಗಿ ನೀವು ಬೆಳಗ್ಗೆ ಎದ್ದಕ್ಷಣ ಏನು ಮಾಡಬೇಕಂತಂದರೆ, ನಿಮಗೆ ಜೀವನದಲ್ಲಿ ಒಂದು ಏನು ಸಿಕ್ಕಿದೆ, ಆಯಿತಾ, ಅದನ್ನು 10ನ ಲಿಸ್ಟ್ ಮಾಡ್ತಾ ಹೋಗಿ. ಎಕ್ಸಾಂಪಲ್ಗೆ ಹೇಳೋದಾದರೆ, ನೀವು ನಿಮ್ಮ ಫ್ಯಾಮಿಲಿ ಇದೆ, ಎಲ್ಲರಿಗೂ ಫ್ಯಾಮಿಲಿನೇ ಇರೋದಿಲ್ಲ ಅಷ್ಟೊಂದು ಜನಕ್ಕೆ. ನಿಮಗೆ ಫ್ಯಾಮಿಲಿ ಇದೆ, ನಿಮಗೆ ಮನೆ ಇದೆ, ಫ್ರೆಂಡ್ಸ್ ಇದ್ದಾರೆ, ಕೆಲಸ ಇದ್ದರೆ ಸರಿ, ಕೆಲಸ ಇಲ್ಲ ಅಂತಂದರೆ ಇರೋರಿಗೆ ಕೆಲಸ ಇದೆ, ಆಯಿತಾ? ಮತ್ತು ನೀವು ಸಾಕು ಪ್ರಾಣಿಗಳಾಗಿರಬಹುದು, ಅಥವಾ ನಾವು ಕುಡಿಯೋ ನೀರಿರ್ಬೋದು, ಊಟ ಮಾಡೋ ಒಂದು ಊಟ ಇರ್ಬೋದು, ಉಸಿರಾಡೋ ಗಾಳಿ ಇರ್ಬೋದು. ಸೊ ಇದೆಲ್ಲನೂ ಇಲ್ಲಾಂದರೆ ನಾವು ಬದುಕೋಕ್ಕೆ ಆಗ್ತಿರ್ಲಿಲ್ಲ, ಆಯಿತಾ? ನಮ್ಮ ಸುತ್ತಮುತ್ತ ಇರೋವಂಥ ಒಂದು ಮರಗಿಡಗಳಾಗಿರ್ಬೋದು, ಪ್ರಾಣಿಗಳು, ಪಕ್ಷಿಗಳು, ಮಳೆ ಎಲ್ಲನೂ ಕೂಡ ಒಂದು ಏನೊಂದು ಬ್ಯೂಟಿಫುಲ್ ಆಗಿರೋಂಥ ಒಂದು ಪ್ಲ್ಯಾನೆಟ್, ನಮ್ಮ ಒಂದು ಭೂಮಿ ಅಂತ ಏನು ಹೇಳ್ತೀವಿ, ಇದಿರಲಿಲ್ಲ ಅಂತಂದರೆ ನಮಗೆ, ಆಯಿತಾ, ಏನೂ ಸಿಗ್ತಾನೆ ಇರಲಿಲ್ಲ, ಏನೂ ಇದು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ನಾವೆಲ್ಲಿ ಹುಟ್ಟಿದ್ದೀವಿ, ಇಷ್ಟೆಲ್ಲ ನಮಗೆ ಸಿಕ್ಕಿದೆ. ಅದು ತುಂಬ ದೊಡ್ಡ ಲೆವೆಲ್ಗೆ ಆಗ್ತು ಅಂದರೆ ತುಂಬ ಸಿಂಪಲ್ ಸಿಂಪಲ್ ಟಾಪಿಕ್ ತೊಗೊಳ್ಳಿ. ಉದಾಹರಣೆಗೆ ನಿಮಗೆ ಒಂದು ಕೆಪಾಸಿಟಿ ಇದೆ, ಆಯಿತಾ? ಎಷ್ಟೊಂದು ಜನಕ್ಕೆ ಕಣ್ಣು ಕಾಣಿಸಲ್ಲ, ಸೊ ನಿಮಗೆ ಕಣ್ಣು ಚೆನ್ನಾಗಿದೆ, ಸೊ ನೀವು ನೋಡೋದು ಏನು ಬೇಕು ಎಲ್ಲನೂ ಕೂಡ ನೋಡ್ತಾ ಹೋಗ್ತೀರಾ. ಕಿವಿ, ಎಷ್ಟೊಂದು ಜನ ಕಿವಿ ಕೇಳಿಸಲ್ಲ, ನಿಮಗೆ ಕಿವಿ ಕ್ಲೀನಾಗಿ ಕೇಳಿಸುತ್ತೆ, ಅದರಿಂದ ಎಷ್ಟೊಂದು ವಿಷಯಗಳನ್ನ ಕೇಳ್ತೀರಾ. ನಿಮಗೆ ಬಾಯಿ, ನಿಮ್ಮ ಇದು ಮಾಮೂಲಿ ಸ್ಮೆಲ್ ತೊಗೊಳ್ಳೋವಂಥ ಒಂದು ಕೆಪಾಸಿಟಿ ಇರುವಂಥ ನಮಗೆ ಮೂಗಿರೋಂಥ ಒಂದು ಇದು, ಅದಾದಮೇಲೆ ನಮ್ಮ ಸ್ಕಿನ್, ಇದೆಲ್ಲನೂ ಕೂಡ. ಮತ್ತು ನಿಮಗೆ ಮಾತು, ವಾಯ್ಸ್, ಸೊ ನಿಮಗೆ ಏನು ಅನಿಸುತ್ತೆ ಅದನ್ನು ಮಾತಾಡೋದಕ್ಕೆ ಒಂದು ಕಮ್ಯುನಿಕೇಟ್ ಮಾಡೋಕ್ಕೆ ಇರೋವಂಥ ಒಂದು ಗಿಫ್ಟ್ ಅದು. ಸೊ ಎಷ್ಟೊಂದು ಸಲ ನಾವು ಅನ್ನೆಸೆಸರಿಯಾಗಿ ಮಾತಿನಿಂದ ನೋವು ಮಾಡಿರ್ತೀವಿ, ಅದೇ ಮಾತಿನಿಂದ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡ್ತೀರಾ, ಆಯಿತಾ? ಅದೇ ರೀತಿ ನಮ್ಮ ಬಾಡಿಯಲ್ಲಿ ವರ್ಕ್ ಆಗ್ತಾರಂಥ ಒಂದು ಆರ್ಗನ್ಸ್ಗಳು, ಆರ್ಗನ್ಸ್ ಅಂತಂದರೆ ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ ಇದೇ ಥರ ಬಂದು ನಮ್ಮ ಬಾಡಿ ಒಳಗೆ, ನಮ್ಮ ದೇಹದೊಳಗಿರುವಂಥ ಹಾರ್ಟ್ ಆಗಿರ್ಬೋದು, ಲಂಗ್ಸ್ ಆಗಿರ್ಬೋದು, ಮತ್ತು ನಮ್ಮ ಮನಸ್ಸು, ಆಯಿತಾ? ಸೊ ಈ ಥರದ್ದು ಒಂದಿಷ್ಟಿದೆ ವಸ್ತುಗಳು, ಇದ್ರ ಮೇಲೆ ಇದು ಮಾಡ್ಬೋದು. ಸೊ ಜನರಲ್ ಆಗಿ ಹೇಳಿ ಅಂತಂದರೆ ನೋಡಿ, ಲಿಸ್ಟ್ ಮಾಡಿದ್ದೀನಿ. ಮೊದಲನೇದು ಬಂದು ಯಾವ್ಯಾವ ವಿಷಯದಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಬೋದು ಅಂತಂದರೆ, ಫಸ್ಟು ನಿಮ್ಮ ದೇಹ ಮತ್ತು ಆರೋಗ್ಯ. ಸೊ ಆರೋಗ್ಯನ ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ. ಏನಂದರೆ ನಮಗೆ ಎಲ್ಲ ಚೆನ್ನಾಗಿದ್ದಾಗ ನಮಗೆ ಗೊತ್ತಾಗಲ್ಲ. ಸಣ್ಣ ಶೀತ ಆಗ್ತು, 2 ದಿನ 3 ದಿನ ಜ್ವರ ಬಂತು ಅಂದರೆ ಆ ದೇಹನೇ ದೊಡ್ಡ ಭಾರ ಆಗ್ಬಿಡುತ್ತೆ. ವಯಸ್ಸಾಗ್ತಾ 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 ಆರೋಗ್ಯ ಕೈ ಕೊಟ್ಟರೆ ನೀವೆಲ್ಲನೂ ದುಡಿದು ಎಲ್ಲನೂ ಮಾಡಿರ್ತೀರ. ಸೊ ಆರೋಗ್ಯ ಕೈ ಕೊಟ್ಟರೆ ತುಂಬ ರಿಸ್ಕ್ ಆಗುತ್ತೆ. ಹಾಗಾಗಿ ಹೆಲ್ತ್ ಅನ್ನೋದನ್ನ ದಯವಿಟ್ಟು ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ. ಮೊದಲನೇದು ಬಂದು ಆರೋಗ್ಯ, ಸೆಕೆಂಡ್ನೇದು ಬಂದು ಬದುಕೋಕೆ ಬೇಕಿರೋದು ನಮಗೆ ಕೆಲಸ ಮತ್ತು ಜೀವನದಲ್ಲಿ ಯಶಸ್ಸು. ಯಶಸ್ಸು ಕಂಡಿಲ್ಲ ಅಂದರೂ ಪರವಾಗಿಲ್ಲ, ಯಶಸ್ವಿ ಆಗಿದ್ದೀನಿ ಅನ್ನೋದನ್ನು ಫೀಲ್ ಆಗೋದನ್ನ ಕಲೀರಿ. ಮೂರನೇದು ಬಂದು ನಮಗೆ ಕೆಲಸ ಮಾಡ್ತಿದ್ದಾನೆ ಆಬ್ವಿಯಸ್ಲಿ ಅದಕ್ಕೆ ತಕ್ಕಂಗೆ ದುಡ್ಡು ಬರಬೇಕು. ದುಡ್ಡಿಲ್ಲ ಅಂತಂದರೆ ಬದುಕೋದು ಕಷ್ಟ ಇದೆ. ಸೊ ಕೆಲಸ ಮಾಡಿ ಎಷ್ಟೊಂದು ಜನಕ್ಕೆ ದುಡ್ಡೇ ಬರಲ್ಲ, ಅದರಲ್ಲಿ ದುಡ್ಡು. ಸೊ ನಿಮಗೆ ಎಷ್ಟಿದೆ ದುಡ್ಡು ಅಂದ್ಕೊಂಡಷ್ಟಿಲ್ಲ ಅಂದರೂ ಪರವಾಗಿಲ್ಲ, ನೀವು ಮಾಡ್ತಾ ಇರೋ ಕೆಲಸಕ್ಕೆ ನಿಮ್ಮ ದುಡ್ಡು ವಾಪಸ್ ಬರ್ತಾ ಇದೆ, ಅಥವಾ ಏನೋ ಒಂದು 4 ಕಾಸು ದುಡಿತಾ ಇದ್ದೀರ ಅಂದರೆ ಆ ದುಡ್ಡಿಗೆ ನೀವು ಕೃತಜ್ಞತರಾಗಿರಿ. ಅದಾದಮೇಲೆ ಸಂಬಂಧಗಳು. ಸೊ ನೀವು ಎಷ್ಟೇ ದುಡ್ಡು ದುಡಿದು ಏನೇ ಮಾಡಿ ಇಡೀ ಪ್ರಪಂಚದಲ್ಲಿ ನೀವು ಒಬ್ಬರೇ ಇದ್ದಿದ್ರೆ ಏನು ಮಾಡ್ತಾಯಿದ್ದೀರಿ?
ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಸಂಬಂಧಗಳು ಅಂತ ಏನಿದೆ, ಸಂಬಂಧಿಕರು ಅಂತ ಏನಿದ್ದಾರೆ, ಸಮಸ್ಯೆಗಳು ಕೊಟ್ಟಿರ್ಬೋದು, ನೋವು ಮಾಡಿರ್ಬೋದು, ಆದರೆ ನಿಮ್ಗೆ ಇಷ್ಟಪಡೋ ವ್ಯಕ್ತಿಗಳು ಒಬ್ಬರು ಇರ್ತಾರಲ್ವ, ಗಂಡ ಹೆಂಡ್ತಿ ಮಕ್ಕಳು ಸಂಸಾರ ಅಪ್ಪ ಅಮ್ಮ, ಅಟ್ಲೀಸ್ಟ್ ಒಂದು 4-5 ಜನನಾದರೂ ಇಷ್ಟಪಡ್ತೀರ. ಅವ್ರುಗಳು, ನಿಮ್ಮ ಪ್ಯಾಷನ್ಗಳು, ಎಷ್ಟೊಂದು ಆಸೆ ಪಟ್ಟಿದ್ದೀರ, ಅದನ್ನು ನೀವು ಈಡೇರಿಸಿರ್ತೀರ ಅಥವಾ ಮಾಡಬೇಕು ಅಂತ ಒಂದು ಆಸೆ ಇರುತ್ತೆ, ಆಯಿತಾ? ಪ್ಯಾಷನ್ ಅಂತಂದರೆ ನಿಮ್ಮದೊಂದು ಬಯಕೆಗಳಿರುತ್ತೆ, ಮಾಡಬೇಕು ನನ್ನ ಜೀವನದಲ್ಲಿ ಒಂದು ಅಚೀವ್ ಮಾಡಬೇಕು ಅಂತ. ಅದು ಎಷ್ಟೊಂದು ಸಲ ಬರ್ತಾ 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 ಏನಾಗುತ್ತೆ ಅಂದರೆ ಒಂದು ಎರಡು ಫೇಲ್ಯೂರ್ ಆದಾಗ ನಿಮಗೆ ಅದು ಆಸೆ ಹೋಗ್ಬಿಡುತ್ತೆ, ನಾನು ಮಾಡೋಕ್ಕಾಗಲ್ಲ ಅಂತ. ಅದಕ್ಕೋಸ್ಕರ ನಾನು ಲಿಸ್ಟ್ ಮಾಡಿ ಅಂತ ಹೇಳಿದ್ದೆ, ನಿಮ್ಗೆ ಏನು ಆಸೆ ಅದನ್ನು ಲಿಸ್ಟ್ ಮಾಡಿ ಅಂತ 2 ದಿನ ಮುಂಚೆ ಹೇಳಿದ್ದೆ. ನೀವು ಇದನ್ನು ಅದೇ ರೀತಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಆಮೇಲೆ ಇದನ್ನು ಬಂದು ನೋಡಿ ಕ್ಲೀನಾಗಿ ಎಪಿಸೋಡ್ಸ್ ಥರ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾ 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 ನೀವು ನಿಮ್ಮ ಬ್ರೈನ್ನ ಟ್ರೈನ್ ಮಾಡ್ಬೋದು. ಅದಾದಮೇಲೆ ಬಂದು ಹ್ಯಾಪಿನೆಸ್. ಎಷ್ಟೇ ಕೆಟ್ಟ ಗಳಿಗೆ ಇದ್ದರೂ ಕೂಡ ನಾವು ಎಷ್ಟು ಕೆಟ್ಟ ಗಳಿಗೆಗಳನ್ನ ನೆನೆಸ್ಕೋತೀವಿ, ಎಷ್ಟು ಕೆಟ್ಟ ಸಮಯಗಳನ್ನ ನೆನೆಸ್ಕೋತೀವಿ, ಅದೇ ರೀತಿ ಒಳ್ಳೆ ಸಮಯ ಕೂಡ ನಮಗೆ ಬಂದಿರುತ್ತೆ ಲೈಫಲ್ಲಿ. ಹುಟ್ಟಿದಾಗಿಂದ ಸಾಯೋವರೆಗೂ ಯಾರಿಗೂ ಎಲ್ಲರಿಗೂ ಕೂಡ ಬರೀ ಕೆಟ್ಟ ಟೈಮೇ ಇರಲ್ಲ. ನಾವೇನು ಮಾಡ್ತಿದ್ದೀವಿ ಅಂದರೆ ಕೆಟ್ಟದನ್ನು ಫೋಕಸ್ ಮಾಡ್ತಾ ಮಾಡ್ತಾ, ಕೆಟ್ಟದ್ರ ಬಗ್ಗೆ ಚಿಂತೆ ಮಾಡ್ತಾ ಮಾಡ್ತಾ ಒಳ್ಳೆಯದನ್ನು ಮರ್ತು ಬಿಡ್ತಾ ಇದ್ದೀವಿ. ಸೊ ಹಾಗಾಗಿ ಒಳ್ಳೆ ಕ್ಷಣಗಳು ಯಾವಾಗ ನಿಮಗೆ ಸಿಕ್ಕಿತ್ತು ಜೀವನದಲ್ಲಿ ಅದನ್ನು ನೆನೆಸ್ಕೊಳ್ಳಿ. ಮತ್ತು ಪ್ರೀತಿ ಬಗ್ಗೆ ತಲೆಗೆಡಿಸ್ಕೊಳ್ಳಿ, ನಿಮ್ಮ ಜೀವನದ ಬಗ್ಗೆ ತಲೆಗೆಡಿಸ್ಕೊಳ್ಳಿ. ಅದು ಬಿಟ್ಟು ಸ್ವಲ್ಪ ದೊಡ್ಡದಾಗಿ ಮಾಡೋಂಗಿದ್ರೆ ನೇಚರ್ ಬಗ್ಗೆ ಆಲ್ರೆಡಿ ನಾನು ಹೇಳಿದೆ. ಭೂಮಿ, ನೀರು, ನಮ್ಮ ಸೂರ್ಯ ಆಗಲಿ, ಕುಡಿಯೋ ನೀರಾಗಲಿ, ಗಾಳಿ, ಉಸಿರಾಡೋ ಗಾಳಿ ಆಗಲಿ, ನಡೆದಾಡೋ ಭೂಮಿ ಆಗಲಿ, ಅದರಿಂದನೇ ತಾನೇ ನಮಗೆ ಊಟ ಸಿಗೋದು. ನಾವು ತಿನ್ನೋವಂಥ ಆಹಾರ ಆಗಲಿ, ನ್ಯೂಟ್ರಿಷನ್ಸ್ ಆಗಲಿ, ಎಲ್ಲಾದರೂ ಕೂಡ ಇದು ಮಾಡಿ. ಅದು ಬಿಟ್ಟು ಇನ್ನು ಸ್ವಲ್ಪ ಯಾವುದು ಸಿಗ್ತಲ್ಲ ನಮಗೆ ಲಿಸ್ಟ್ ಮಾಡಲಿಕ್ಕೆ ಅಂತಂದರೆ ಮೆಟೀರಿಯಲ್ ಗೂಡ್ಸ್ ಅಂತ ಹೇಳ್ತೀವಿ. ಅಂದರೆ ನೀವು ಯೂಸ್ ಮಾಡೋಂಥ ಫೋನ್ ಆಗಿರಬಹುದು. ಉದಾಹರಣೆಗೆ ಈ ಒಂದು ಟೆಕ್ನಾಲಜಿ ಇರೋದ್ರಿಂದ ಇವತ್ತು ಎಲ್ಲೋ ಕೂತಿರೋ ನಾನು ಬಂದು ಈ ವಿಷಯಗಳು ನಿಮಗೆ ಹೇಳ್ತಾ ಇರ್ತೀನಿ. ಸೊ ನಾನೆಲ್ಲೋ ಕಲಿತೆ, ನನಗೆ ಯಾರೋ ಯಾರೋ ಹೇಳ್ಕೊಟ್ರು, ಅದನ್ನು ಬಂದು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ನಾವು ಏನು ಯೂಸ್ ಮಾಡ್ತೀವಲ್ಲ ಗ್ಯಾಜೆಟ್ಸ್ಗಳು, ಮಲಗೋಕ್ಕೆ ಬೆಡ್ ಇದೆ, ಹಾಸಿಗೆ ಇರುತ್ತೆ, ಮಂಚ ಇರುತ್ತೆ, ಎಷ್ಟೊಂದು ಜನಕ್ಕೆ ಮಲಗೋ ವ್ಯವಸ್ಥೆ ಕೂಡ ಇರಲ್ಲ, ಒದಿಸ್ಕೊಳ್ಳೋಕೊಂದು ಬಟ್ಟೆ ಇರಲ್ಲ. ನೀವು ಯೂಸ್ ಮಾಡೋಂಥ ಬಟ್ಟೆಗಳಾಗಿರ್ಬೋದು, ಗಾಡಿ ಆಗಿರಬಹುದು, ಹೆಡ್ಫೋನ್ಸ್ ಆಗಿರಬಹುದು, ಬ್ರಷ್ ಮಾಡ್ತೀರಾ, ಟೂತ್ ಪೇಸ್ಟ್, ಟೂತ್ ಬ್ರಷ್ಷು, ಸ್ನಾನ ಮಾಡಲಿಕ್ಕೆ ಅಂತ ಯೂಸ್ ಮಾಡೋಂಥ ಸೋಪ್ ಆಗಿರ್ಬೋದು, ನಿಮಗೆ ಅಂತ ಒಂದು ಪ್ರೈವೇಟ್ ಸ್ನಾನದ ಮನೆ ಇರುತ್ತೆ. ಎಷ್ಟೊಂದು ಜನಕ್ಕೆ ಆ ಫೆಸಿಲಿಟಿ ಕೂಡ ಇರಲ್ಲ. ವಾಶ್ರೂಮ್ಗೆ ಎಷ್ಟೊಂದು ಜನ ಕಷ್ಟಪಡ್ತಾರೆ, ಬರೀ ಟಾಯ್ಲೆಟ್ಗೆ ಹೋಗ್ಲಿಕ್ಕೆ ಅಂತ ಎಷ್ಟೊಂದು ಜನ ಎಲ್ಲ ಕಡೆ ಹೊರಗೆ ಈಗಲೂ ಕೂಡ ಹಳ್ಳಿಗಳಲ್ಲಿ ಕಷ್ಟ ಇದೆ. ಬಟ್ ನಿಮ್ಗೆ ಅದೊಂದು ಜೀವನ ಸಿಕ್ಕಿತ್ತು ಅಂದರೆ ಏನೋ ಒಂದು ಸಿಕ್ಕಿಲ್ಲದೆ ಇರೋದಕ್ಕೋಸ್ಕರ ಸಿಕ್ಕಿರೋದನ್ನೆಲ್ಲ ಮರಿಬಾರ್ದು. ಸೊ ನಾವು ವಾಪಸ್ ಏನು ಮಾಡ್ತಾಯಿದ್ದೀವಿ ಅಂದರೆ ನಮ್ಗೆ ಏನು ಸಿಕ್ಕಿದೆ ಅಂತಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀವಿ. ಅದು ಬಿಟ್ಟು ಪರ್ಟಿಕ್ಯುಲರಾಗಿ ಕೆಲವು ವ್ಯಕ್ತಿಗಳು, ಕೆಲವು ಸಂದರ್ಭಗಳು, ಕೆಲವು ಪರಿಸ್ಥಿತಿಗಳು ನಿಮಗೆ ಲೈಫ್ ಲಾಂಗ್ ನಿಮಗೆ ಒಂದು ಕೃತಜ್ಞತನಾಗಿರಿಸುತ್ತೆ. ನಿಮಗೆ ತುಂಬ ಹೆಲ್ಪ್ ಮಾಡಿರೋದಾಗಿರ್ಬೋದು, ಯಾವುದೋ ಪರಿಸ್ಥಿತಿಯಲ್ಲಿ ನಿಮ್ಮ ಜೀವನ ಬದಲಾಗಿರಬಹುದು. ಸೊ ಹಾಗಾಗಿ ದಯವಿಟ್ಟು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಆಯಿತಾ? ತುಂಬ ಟೈಮ್ ತೊಗೊಳುತ್ತೆ, ಟೈಮ್ ಕೊಡಿ, ತುಂಬ ವರ್ತು. ಬೆಳಗ್ಗೆ ಎದ್ದು ನೀವು 10ರಿಂದ 20 ನಿಮಿಷ ನಿಮಗೋಸ್ಕರ, ನಿಮ್ಮೊಂದು ಒಳ್ಳೆಯ ಕೆಲಸಕ್ಕೋಸ್ಕರ ಟೈಮ್ನ ಸ್ಪೆಂಡ್ ಮಾಡೋದು ತುಂಬ ವರ್ತು. ಒಂದು ಪರ್ಟಿಕ್ಯುಲರ್ ಟೈಮ್ ಇಟ್ಕೊಳ್ಳಿ, ಒಂದು ಬುಕ್ಕು ಪೆನ್ ಇಟ್ಕೊಳ್ಳಿ, ಬರಿತಾ ಹೋಗಿ. ಇದು ನೀವು ನಿಮ್ಮ ಜೀವನನ ಒಂದು ನಾರ್ಮಲ್ ರೂಟ್ಗೆ ತರೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಆಯಿತಾ? ಹಾಗಾಗಿ ನೀವು ಇದನ್ನು ಎಷ್ಟು ಡೀಟೇಲಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತೀರಾ ಅಷ್ಟು ಒಳ್ಳೆಯದು.
ಇನ್ನು ಒಂದು ಜ್ಯೋತಿಷ್ಯ ವಿಷಯದಲ್ಲಿ ಅಥವಾ ಈ ಸ್ಪಿರಿಚುಯಾಲಿಟಿ ವಿಷಯದಲ್ಲಿ ಬಂದಾಗ ಏನಾಗ್ತದೆ ಅಂತಂದರೆ, ನೀವು ಎಷ್ಟು ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡ್ತೀರಾ, ಎಷ್ಟು thanks ಹೇಳ್ತಾ ಹೋಗ್ತೀರಾ, ಅಷ್ಟು ಬಂದೊಂದು ಗುರುಗ್ರಹ ಏನಿದೆ ಗುರುಗ್ರಹ ಆ್ಯಕ್ಟಿವೇಟ್ ಆಗುತ್ತೆ. ಸೊ ನಿಮಗೆ ಲಕ್ ಕೂಡ ಬೂಸ್ಟ್ ಆಗುತ್ತೆ. ಲಕ್ ಅನ್ನೋದೇನಿದೆ ನಿಮಗೆ ನಿಮ್ಮ ಫೇವರಲ್ಲಿ ಇರುತ್ತೆ. ಹಾಗಾಗಿ ಕೃತಜ್ಞತೆ ಅನ್ನೋದು ಬರೀ ನೀವೊಂದು ಮೆಂಟಲ್ ಹ್ಯಾಬಿಟ್ ಅಂದರೆ ಪ್ರಾಕ್ಟೀಸ್ ಅಲ್ಲ ಇದು. ಎಲ್ಲರೂ ಏನು ಮಾಡ್ತೀವಿ ಅಂದರೆ ಸೈಕಲಾಜಿಕಲ್ ಹ್ಯಾಬಿಟ್ ಅಂತ ಹೇಳ್ತಾರೆ. ಸೊ ನೀವು ಯೋಚನೆ ಮಾಡಿದ್ರೆ ಆಗುತ್ತೆ ಆ ರೀತಿ ಅಂತ. ಯೋಚನೆ ಅನ್ನೋದು ಕೂಡ, ಆಲೋಚನೆ ಅನ್ನೋದು ಕೂಡ ಒಂದೊಂದು ಗ್ರಹಗಳ ಒಂದೊಂದು ದೇವರುಗಳ ಒಂದು ಆ್ಯಕ್ಟಿವಿಟೀಸ್. ಅದು ಎಷ್ಟೊಂದು ಜನಕ್ಕೆ ಅರ್ಥ ಆಗಲ್ಲ. But numerology channel, astrology channel ಆಗಿರೋದರಿಂದ ಇದೇನಿದೆ ಈ ಟಾಪಿಕ್ ಏನಾಗ್ತಿದೆ ಮತ್ತು ಅದರ ಯಾವ ಒಂದು ದೇವರು ಅಥವಾ ದೇವತೆಗಳು ಆ್ಯಕ್ಟಿವೇಟ್ ಆಗ್ತಿದೆ ಮಾತಾಡಬೇಕು. ಬಟ್ ಸೈಕಾಲಜಿಕಲ್ ಲೆವೆಲಲ್ಲೇ ಇರಲಿ ಇದು. ಏನಕ್ಕಂದರೆ ಮನುಷ್ಯನಿಗೆ ಸೆಲ್ಫ್ ಹೆಲ್ಪ್ ಅನ್ನೋದು ತುಂಬ ಇಂಪಾರ್ಟೆಂಟ್. ನಿಮ್ಮನ್ನು ನೀವು ಹೆಲ್ಪ್ ತೊಗೊಂಡು ನಿಮ್ಮನ್ನು ನೀವು ಒಂದು ಗ್ರಿಪ್ಪಲ್ಲಿ ಇಟ್ಕೊಂಡು ಕೆಲಸ ಮಾಡೋದು, ಬದುಕೋದು ತುಂಬ ಇಂಪಾರ್ಟೆಂಟ್. ಅದಾದಮೇಲೆ ನಮ್ಮಂಥ ವ್ಯಕ್ತಿಗಳು 100 ಜನ ನಿಮಗೆ ಸಿಗ್ತಾರೆ. ಬಟ್ ಅಲ್ಟಿಮೇಟಾಗಿ ಬೆಳಗ್ಗೆದ್ದು ರಾತ್ರಿ ಮಲಗೋವರೆಗೂ ನೀವು ಒಬ್ಬರೇ. ಸೊ ನೀವು ಕರೆಕ್ಟಾಗಿತ್ತು ಅಥವಾ ನಿಮ್ಮ ಒಂದು ಯೋಚನೆಗಳು ಕರೆಕ್ಟಾಗಿತ್ತು, ಆಲೋಚನೆಗಳು ಕರೆಕ್ಟಾಗಿತ್ತು ಅಂತಂದರೆ, ಬದುಕೋ ರೀತಿ ಸರಿ ಇತ್ತು ಅಂತಂದರೆ ಲೇಟ್ ಆಗಬಹುದು, ಬಟ್ ಜೀವನದಲ್ಲಿ ಯಾವತ್ತೂ ಕೂಡ ಯಶಸ್ಸನ್ನು ನೀವು ಅನುಭವಿಸ್ತೀರ, ಆಯಿತಾ? 6 ವರ್ಷ 8 ವರ್ಷ ಪರ್ಸ್ನಲ್ ಲೆವೆಲಲ್ಲಿ ನಾನೇ ಕಷ್ಟಪಟ್ಟಿದ್ದೀನಿ. ಒಂದು ಟೈಮ್ ಬಂದಾಗ ಯಾವಾಗಲೂ ಕೂಡ ಇದೇ ರೀತಿ 6 ವರ್ಷ 7 ವರ್ಷ ಹೇಳೋಕ್ಕೂ ಆಗಲ್ಲ, ಆ ರೀತಿ ಒಂದು ಪರಿಸ್ಥಿತಿ ಇತ್ತು. ಅದಾದಮೇಲೆ ಜೀವನದಲ್ಲಿ ಯಶಸ್ಸು ಕೊಡ್ತಾ ಹೋಗ್ತು. ಆ 7 ವರ್ಷ ಏನು ಕಲಿಸ್ತಾ ಹೋಗ್ತು ಜೀವನ, ಅಲ್ಲಿ ಆದ ಒಂದು ಬದಲಾವಣೆಗಳು, ಅಲ್ಲಿ ಒಂದು ಬಂದಂಥ ತಿಳುವಳಿಕೆಗಳು ನನ್ನ ಲೈಫ್ ಲಾಂಗ್ ನನಗೆ ಒಂದು ಪಾಠ ಆಗಿ ಉಳ್ಕೊಳ್ಳುತ್ತೆ. ಅದೇ ರೀತಿ ಎಷ್ಟೊಂದು ಜನಕ್ಕೆ ಕೆಟ್ಟ ಟೈಮ್ ಇರುತ್ತೆ. ಕೆಟ್ಟ ಟೈಮ್, ಒಳ್ಳೆ ಟೈಮ್ ಅದೆಲ್ಲ ನಾನು ಕ್ಯಾಲ್ಕುಲೇಟ್ ಮಾಡ್ಬೋದು. ಸುಮಾರು ಸಲ ಚಾನಲಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಮುಂದೆ ಕೂಡ ಕಲಿಸ್ತಾ ಹೋಗ್ತೀನಿ. ಬಟ್ ಏನಿದೆ ಈ ಪ್ರಾಕ್ಟೀಸ್ ಅಂತ ಅಂದ್ಬಿಟ್ಟು ಇದನ್ನೇ ನೀವು ಮಿಸ್ ಮಾಡಬೇಡಿ. ಸೊ ಒಂದು thanks ಅಂತ ಹೇಳೋದೇನಿದೆ ತುಂಬ ಸಿಂಪಲ್ ಇರ್ಬೋದು, ಬಟ್ ತುಂಬ ಕಾಂಪ್ಲಿಕೇಟೆಡ್ ಇದೆ. 10 ವಸ್ತುನ ಲಿಸ್ಟ್ ಮಾಡಿ ಅದ್ರ ಪಕ್ಕದಲ್ಲಿ 10 ವಸ್ತುನ ನೀವು ನೆನೆಸ್ಕೊಳ್ಳಿ. ಅದು ನಿಮ್ಮ ಜೀವನದಲ್ಲಿ ಇರೋದ್ರಿಂದ ನಿಮಗೆ ಎಷ್ಟು ನಿಮಗೆ ಸಹಾಯ ಆಗ್ತಿದೆ ಅಂತ, ಮತ್ತು ಅದನ್ನು ನೀವು thanks ಹೇಳ್ತಾ ಹೋಗಿ. ಉದಾಹರಣೆಗೆ ಅಪ್ಪ ಅಮ್ಮ, ಅಪ್ಪ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಎಷ್ಟು ಯಾವ ರೀತಿ ಬದುಕ್ತೀರಾ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನಕ್ಕೆ ಪೇರೆಂಟ್ಸ್ ಇರಲ್ಲ, ಆಯಿತಾ? ಸೊ ನಿಮಗೆ ಮಕ್ಕಳಾಗಿತ್ತು ಅಂತ ಅಂದ್ಕೊಳ್ಳಿ, ಏಜ್ ಆಗಿತ್ತು ನಿಮಗೆ ಮಕ್ಕಳಾಗಿತ್ತು. ಎಷ್ಟೊಂದು ಜನಕ್ಕೆ ಈಗಿನ ಕಾಲದಲ್ಲಿ ಮಕ್ಕಳೇ ಆಗಲ್ಲ, ಕೋಟ್ಯಾಂತರ ರೂಪಾಯಿ ದುಡ್ಡಿರುತ್ತೆ, ಬಟ್ ಅವ್ರ ಹತ್ರ ಮಕ್ಕಳೇ ಇಲ್ಲ. ಸೊ ಸಂಬಂಧಗಳನ್ನ ಅಷ್ಟೊಂದು ಕೇರ್ಲೆಸ್ ಮಾಡಬೇಡಿ, ಇರೋ ವಸ್ತುಗಳನ್ನ ಅಷ್ಟೊಂದು ಕೇರ್ಲೆಸ್ ಮಾಡಬೇಡಿ. ಕೈಯಲ್ಲೊಂದು ಫೋನ್ ಇತ್ತು, ಇನ್ನೊಂದು ಯಾವುದೋ ಬೇಕು ಅಂತ ಆಸೆ ಪಡ್ತೀರಾ, ಇರೋ ವಸ್ತುನ ನೀವು ಕರೆಕ್ಟಾಗಿ ಗುರುತಿಸಲ್ಲ. ಸೊ ಮುಂದೆ ಏನು ಸಿಗ್ಬೇಕು ಅದು ಕೂಡ ಸಿಗಲ್ಲ, ಆಯಿತಾ? ನೀವು ಇರೋದನ್ನು ನೀವು ಕೃತಜ್ಞತರಾಗಿಲ್ಲ ಅಥವಾ ಇರೋದನ್ನ ನೀವು ನೆನೆಸ್ಕೊಂಡಿಲ್ಲ ಅಂತಂದರೆ ದೇವ್ರ ಟಾಪಿಕಲ್ಲೂ ಕೂಡ ಅದೇ ರೀತಿಯೇ ಆಗೋದು. ನಿಮ್ಗೆ ಏನು ಕೊಟ್ಟಿದೆ ಅದನ್ನು ನೀವು ನೆನೆಸ್ಕೋತಾ ಇಲ್ಲ ಅಂದರೆ ಮುಂದೆ ಏನು ಸಿಗ್ಬೇಕು ಅದು ಕೂಡ ಸಿಗೋಲ್ಲ. ಆಸೆ ಅನ್ನೋದು ಮನುಷ್ಯನಿಗೆ ಒಳ್ಳೇದು, ದುರಾಸೆ ಅನ್ನೋದ್ರಲ್ಲಿ ಬಿಡಿ ಸ್ವಲ್ಪ ಜಾಸ್ತಿ ಆಸೆ ಪಡ್ತೀವಿ ಅಷ್ಟೇ. ಆಸೆ ಅನ್ನೋದು ಮನುಷ್ಯನಿಗೆ ಒಳ್ಳೇದು, ಬಟ್ ಏನಂತಂದರೆ ಅದ್ರ ಜೊತೆಯಲ್ಲಿ ಏನು ಸಿಕ್ಕಿದೆ ಅದನ್ನು ಗುರುತಿಸೋದು ಕೂಡ ಗೊತ್ತಿರಬೇಕು. ಸೊ ಎಲ್ಲನೂ ಆಸೆ ಪಡ್ತಾ ಹೋಗ್ತು ಅಂತಂದರೆ ಆ ರನ್ನಿಂಗ್ ರೇಸಲ್ಲಿ ನೀವು ಎಲ್ಲೋ ಒಂದು ಕಡೆ ಎಲ್ಲಿ ಹೋಗ್ತೀರ ಅಂತ ಗೊತ್ತಾಗಲ್ಲ. ಹಾಗಾಗಿ ಏನಿದೆ ಇದು ಸೈಕಲಾಜಿಕಲ್ ಆಗಿ ಕೂಡ ಇಂಪಾರ್ಟೆಂಟ್. ಮತ್ತು ಒಂದು ಕೆಲವು ಟಾಪಿಕ್ಸ್ಗಳು ತುಂಬ ಚೆನ್ನಾಗಿರುತ್ತೆ.
ಇದು ಅವಶ್ಯಕತೆ ಇರಲಿಲ್ಲ. ಎಲ್ಲ ಆದಮೇಲೆ ಏನು ಮಾಡ್ತೀರಾ ಅಂದರೆ 2 months weight ಮಾಡಿದರೆ ಮನಸ್ಸನ್ನು ಯಾವ ರೀತಿ ಕಂಟ್ರೋಲ್ ಮಾಡೋದು ಅಂತ. ಸೊ ಧ್ಯಾನ, ಯೋಗ, ಮೆಡಿಟೇಷನ್ ಬೆಸ್ಟ್ ಮೆಥಡ್ಸ್. ನಿಮಗೆ ಕೈಲಾಗ್ತು ಅಂತಂದರೆ ಯೋಗ ಮಾಡಿ, ಆಗಲಿಲ್ಲ ಅದೆಲ್ಲ ನಮಗೆ ಪ್ರಾಕ್ಟೀಸ್ ಮಾಡೋಕ್ಕಿಲ್ಲ ಅಂತಂದರೆ ಮೆಡಿಟೇಷನ್ ಮತ್ತು ಪ್ರಾಣಾಯಾಮ ಏನಿದೆ ಅದನ್ನಾದರೂ ಮಾಡಿ, ಆಯಿತಾ? ಅದು ತುಂಬ ಅಂದರೆ ತುಂಬ ಬೆಸ್ಟ್ ಮೆಥಡ್ ಅದು. ಅದಾಗಲಿಲ್ಲ ಅಂದರೆ ನೋಡಿ ಈ ರೀತಿ ನೀವು ಬುದ್ಧಿವಂತಗಳು, ನಾವು ಬುದ್ಧಿವಂತರು, ನಾವು ಬುದ್ಧಿವಂತ ಜೀವಿಗಳು, ನಾವು ಮೈನೆಲ್ಲ ದಣ್ಸೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಈ ರೀತಿ ಒಂದೇನಿದೆ ಇದನ್ನು ಮಾಡಿ. ಅಂದರೆ ತಲೆಗೆ, ನಿಮ್ಮ ಒಂದು ತಲೆಗೆ ಕೆಲಸ ಕೊಡಿ. ನಮ್ಮ ಒಂದು ಮನಸ್ಸನ್ನು ನೀವು ಶತ್ರು ಮಾಡ್ಕೋಬೇಡಿ. ಅದು ಅದೃಷ್ಟ ಬಂದಂಗೆ ಕೆಲಸ ಮಾಡ್ತಿರುತ್ತೆ, ನೀವೇನೋ ಕೆಲಸ ಮಾಡೋಕ್ಕೆ ಫೋರ್ಸ್ ಮಾಡ್ತಾ ಹೋಗ್ತೀರಾ, ಕೆಲಸ ಆಗಲ್ಲ, ಮೂಡ್ ಬರಲ್ಲ, ಕೋಪ, ಫ್ರಸ್ಟ್ರೇಷನ್, ಬೇಜಾರು ಆ ರೀತಿ. ಅದರ ಬದಲು ನಿಮ್ಮ ಮನಸ್ಸಿಗೆ ಕೆಲಸ ಮಾಡೋಕ್ಕೆ ಅಂದರೆ ಅದಕ್ಕೆ ಕೆಲಸ ಕೊಡಿ. ಅದು ಕೆಲಸ ಕೊಡಬೇಕಂದ್ರೆ ಆ್ಯಕ್ಷನ್ಸ್. ಸೊ ನೀವು ಬರೀಬೇಕು. ಬರೆದ್ರೆ ನಿಮಗೆ ಗೊತ್ತಿಲ್ಲದೇ ಎಷ್ಟೊಂದು ಪಾರ್ಟ್ಗಳು ಆ್ಯಕ್ಟಿವೇಟ್ ಆಗುತ್ತೆ. ಕೈಯಲ್ಲೂ ಕೂಡ ಅಂಗೈಯಲ್ಲೂ ಕೂಡ ಒಂದಷ್ಟು ದೇವತೆಗಳಿರುತ್ತೆ. ಸೊ ನೀವು ಮಾಡೋ ಕೆಲಸ ಯಾವಾಗಲೂ ಕೂಡ ಅದಕ್ಕೂ ಎಷ್ಟೊಂದು ವಿಷಯಗಳನ್ನ ಕೊಡಬೇಕು ಕೊಡಬಾರ್ದು ಅಂದಾಗ ಕೂಡ ನಿಮಗದು ಗೊತ್ತಾಗಲ್ಲ. ಬಟ್ ನೀವು ಬರೆಯೋದು ಸಣ್ಣದೊಂದು ಸಣ್ಣ ಆ್ಯಕ್ಷನ್, ಅದು ಬರೀ ಬರೆಯೋದು. ನೀವು ಕೈಯಲ್ಲಿ ಡೈಲಿ ಲಿಸ್ಟ್ ಮಾಡ್ತಾ ಹೋದರೆ ಹತ್ತು ಹತ್ತು ಒಳ್ಳೆಯದನ್ನು ಅದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸೊ ಇದು ಸೋರ್ಸ್ ಕೂಡ ಕೊಟ್ಟಿದ್ದೀನಿ, ಯಾವ ಬುಕ್ಕಿಂದ ನಾನು ತಗೊಂಡಿದ್ದು ಅಂತ. ಬಟ್ ಪ್ರಾಕ್ಟಿಕ್ಯಾಲಿಟಿ ಬಂದಾಗ, ಅಪ್ಲಿಕೇಶನ್ಸ್ ಬಂದಾಗ ಈ ರೀತಿಯೇ ಮಾಡ್ತಾ ಹೋಗಬೇಕು. ಸೊ ವಿಡಿಯೋ ಲೆಂತಿನೇ ಇರುತ್ತೆ, ಏನಕ್ಕಂದರೆ ಕಲಿಸೋ ಟಾಪಿಕ್ ಇದು, ಅಷ್ಟು ಸಿಂಪಲ್ ಸಿಂಪಲ್ ಮಾಡೋಕ್ಕಾಗಲ್ಲ. ಬಟ್ ಏನಿದೆ ಅದನ್ನು ನೀವು ಮಾಡ್ತಾ ಹೋಗಿ. ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಬದಲಾವಣೆ ಬರಬೇಕಂದ್ರೆ ಬೇರೆ ಯಾರೂ ಬಂದು ಚೇಂಜ್ ಮಾಡೋಲ್ಲ. ನಿಮ್ಮ ಜೀವನ ಬದಲಾಗಬೇಕಂದ್ರೆ ನೀವೇ ಬದಲಾವಣೆ ತಗೊಬರಬೇಕು. ಅದರಲ್ಲಿ ಯೂಸ್ ಆಗೋಂಥ ಕೆಲವು ವಸ್ತುಗಳನ್ನ ನನಗೆ ಅವಶ್ಯಕತೆ ಅನಿಸಿದ್ರೆ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ, ಆಯಿತಾ? ಎಷ್ಟಾಗುತ್ತಷ್ಟನ್ನು ಯೂಸ್ ಮಾಡ್ಕೊಳ್ಳಿ, ಬಟ್ ಪ್ರಾಕ್ಟೀಸ್ ಮಾಡಿ, ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಯಾವುದೇ ಒಂದು ವಿಷಯ ನಿಮ್ಮ ಕಿವಿಗೆ ಬೀಳ್ತು ಅಂತಂದರೆ ಅದರಿಂದ ಒಳ್ಳೆಯದು ಕೆಟ್ಟದ್ದು ಎರಡೂ ಕೂಡ ಆಗಬಹುದು. ಬಟ್ ಪ್ರಾಕ್ಟೀಸ್ ಮಾಡಿ, ಅಥವಾ ಒಂದು ಪರ್ಸ್ನಲ್ ಲೆವೆಲಲ್ಲಿ ಒಂದು ಕಮಿಟ್ಮೆಂಟ್ ತೊಗೊಂಡು ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ವಾರ, ಒಂದು 10 ದಿನ ಮಾಡಿ, ಏನು ಹಬ್ಬ ಅಂದರೆ 7 ದಿನದಲ್ಲಿ 10-10 ನಿಮಿಷ ವೇಸ್ಟ್ ಆಗ್ಬೋದು. ಬಟ್ ನಿಮ್ಮ ಜೀವನದಲ್ಲಿ ಆಗೋ ಬದಲಾವಣೆ ಏನಿದೆ ತುಂಬ ಅಂದರೆ ತುಂಬ ಒಂದು ನಿಮಗೆ ಕಣ್ಣಿಗೆ ಕಾಣಿಸುತ್ತದು. ಸೊ ಹಾಗಾಗಿ ಎಷ್ಟೊಂದು ಜನ ಸಕ್ಸಸ್ಫುಲ್ ಆಗಬೇಕಂತ ಏನು ಬದುಕ್ತಾ ಇದ್ದೀರಾ, ಫಸ್ಟು ನಿಮಗೆ ಬೇಕಾಗಿರೋದೇ ಮೆಂಟಲ್ ಕ್ಲಾರಿಟಿ. ಅಂದರೆ ಏನು ಮಾಡಬೇಕು ಅನ್ನೋ ಒಂದು ಗುರಿ ಇರಬೇಕು, ಏನು ಸಿಕ್ಕಿದೆ ಅನ್ನೋ ಒಂದು ನೆನಪಿರಬೇಕು, ಮುಂದೆ ಏನು ಮಾಡಬೇಕಂದ್ರೆ ಯಾವ ರೀತಿ ನಾವು ಪಡೀಬೇಕು ಅನ್ನೋದಕ್ಕೆ ಒಂದು ಮೆಥಡ್ ಗೊತ್ತಿರಬೇಕು. ಆ ಮೂರನ್ನು ಕೂಡ ವರ್ಕ್ ಮಾಡ್ತಾ ಹೋಗೋಣ. ಸೊ ವೀಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.